Hi hello ಎಲ್ರಿಗೂ ನಮಸ್ಕಾರ. Welcome to my YouTube channel. So Sankranti ಹಬ್ಬದ ಬ್ಲಾಗ್ನ ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಲ್ಲಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಇನ್ನು ಹಬ್ಬ ಅಂದ್ರೇ ವರ್ಷದ ಮೊದಲನೇ ಹಬ್ಬ ಬರೋದೇ ಸಂಕ್ರಾಂತಿ ಹಬ್ಬ. ವರ್ಷದ ಮೊದಲನೇ ದಿವಸನೂ ಗುರುವಾರ ಸ್ಟಾರ್ಟ್ ಆಗಿತ್ತು. ಸೊ ವರ್ಷದ ಮೊದಲನೇ ಹಬ್ಬನೂ ಗುರುವಾರ ಬಂದಿದೆ. ತುಂಬ ಒಳ್ಳೆಯದು, ಗುರು ರಾಯರ ವಾರದ ದಿವಸ ಬಂದಿದೆ. ಸೊ ಹಬ್ಬ ಅಂದರೆ ಎನಿವೇ ಕೆಲಸಗಳಂತೂ ಇದ್ದೇ ಇರುತ್ತೆ. ಸೊ ಆ್ಯಸ್ ಯೂಶ್ವಲ್ ಹೊರಗಡೆ ಹಾಗೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿದೆ. ಹೊರಗಡೆ ಲಂಗೋರೆಲ್ಲ ಬಿಟ್ಟು ಈಚೆಗಡೆ ಎಲ್ಲ ತೊಳೆದು ಪೋಟಿಕೆಲ್ಲ ಕ್ಲೀನ್ ಮಾಡಿ ಇದ್ದೇ ಇರುತ್ತಲ್ಲ ಹೆಣ್ಮಕ್ಳಿಗೆ ಕೆಲಸ. ಹಾಗೆಯೇ ಒಳಗಡೆನೂ ಕೂಡ ಅಷ್ಟೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗಿಸಿ ಸ್ನಾನ ಮುಗಿಸಿ ಇನ್ನು ಕಡಲೆಕಾಯಿ ಬೀಜ ಮತ್ತು ಗೆಣಸೆಲ್ಲ ನೀರಲ್ಲಿ ನೆನೆಸ್ಬಿಟ್ಟು ಹೋಗಿದ್ದೆ. ಒಂದು ಅರ್ಧ ಗಂಟೆನಾದರೂ ನೀರಲ್ಲಿ ನೆನೆಸೋದ್ರಿಂದ ಇರೋ ಮಣ್ಣೆಲ್ಲ ಬಿಟ್ಕೊಂಡಿರತ್ತೆ. ಮತ್ತು ಒಂದು ಎರಡರಿಂದ ಮೂರು ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಬೇಯಿಸೋದಕ್ಕಿಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಣ್ಣಿರುತ್ತೆ ಕಡಲೆಕಾಯಿ ಬೀಜ ಅದರಲ್ಲಂತೂ. ಸೊ ನೋಡ್ತಿರ್ಬೋದು, ಕೆಳಗಡೆ ಮೇಲ್ಗಡೆ ತಿಳಿ ನೀರೆಲ್ಲ ಬಗ್ಗಿಸ್ಬಿಟ್ಟು ಕೆಳಗಡೆ ಸಿಕ್ಕಾಪಟ್ಟೆ ಮಣ್ಣಿತ್ತು. ಅದನ್ನೆಲ್ಲ ಗಿಡಕ್ಕೆ ಹಾಕಿದೆ ಪಾಟಿಗೆ. ನಾ ಹೂವೆಲ್ಲ ತೆಗೆದಿಟ್ಟು ಅದಕ್ಕೆಲ್ಲ ನೀರು ಚಿಮುಕ್ಸ್ಬಿಟ್ಟು ಎಲ್ಲ ಇಟ್ಟಿದ್ದೀನಿ, ಸ್ವಲ್ಪ ನೀರು ಸೋರ್ಕೊಳ್ಳಿ ಅಂತ ಅಂದ್ಬಿಟ್ಟು. ಹೂವೆಲ್ಲ ಆಲ್ರೆಡಿ ತಂದು ಪೋಣಿಸ್ಕೊಂಡಿದ್ವಿ, ಒಂದು ಫೋರ್ ಡೇಸ್ ಬ್ಯಾಕ್ ಎಲ್ಲ ತಂದು ಪೋಣಿಸಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಎಲ್ಲ ನೀರು ಚುಮುಕ್ಸ್ಬಿಟ್ಟು ಚೆನ್ನಾಗಿ ಈಗ ದೇವ್ರ ಪೂಜೆ ಎಲ್ಲ ಮಾಡೋಕ್ಕೆ ರೆಡಿ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಇದೆಲ್ಲ ಬೇಯಿಸಿ ನೈವೇದ್ಯಕ್ಕೆ ಪೊಂಗಲೆಲ್ಲ ರೆಡಿ ಮಾಡ್ಕೊಂಡು ಮಾಡಬೇಕಲ್ವ. ಸೊ ಹಾಗಾಗಿ ಚೆನ್ನಾಗಿ ವಾಶ್ ಮಾಡಿ ಇದನ್ನು ಇವಾಗ ಬೇಯೋದಕ್ಕೆ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಬೀಜ ಹಾಗೆ ಗೆಣಸು ಇದು ಇದನ್ನು ಕುಕ್ಕರ್ಗೆ ಹಾಕ್ಕೊಂಡು ಉಪ್ಪು ಮತ್ತು ನೀರು ಹಾಕಿ ಬೇಯೋದಕ್ಕೆ ಇಟ್ಕೊಂಡೆ. ಇನ್ನೊಂದು ಕಡೆ ಹೂವೆಲ್ಲ ಒಂದು ಕಡೆ ತಟ್ಟೆಲೆಲ್ಲ ಜೋಡಿಸಿ ದೇವ್ರ ಮನೆಗೆಲ್ಲ ಹೂವು ಮುಡ್ಸೋಣ ಅಂತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನೀರಾಗ ಹಾಕಿ ಚೆನ್ನಾಗಿ ಸೋರಿಸಿ ಮುಡ್ಸೋದ್ರಿಂದ ಒಂದು ದಿವಸ ಅಲ್ಲ ಮಾರನೇ ದಿವಸ ಆದರೂ ಕೂಡ ಹೂವು ಒಣಗಿರಲ್ಲ, ಅಷ್ಟು ಫ್ರೆಶ್ ಆಗಿರುತ್ತೆ. ಸೊ ಇನ್ನೊಂದು ಕಡೆ ಪೊಂಗಲ್ಗೆ ಅಕ್ಕಿ ನೆನೆಸೋಣ ಅಂತ ಅಂದ್ಬಿಟ್ಟು, ಅಂದರೆ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಎರಡೂ ಮಾಡೋಣ ಅಂತ ಅಕ್ಕಿ ನೆನೆಸೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ದೇವ್ರ ಮನೆಗೆ ಹೂವು ಮುಡ್ಸೋದು ಮತ್ತು ಈ ಕಡೆ ಪೊಂಗಲ್ಗೂ ರೆಡಿ ಮಾಡೋದು ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಿ ಮಾಡ್ಕೊಳ್ತಾ ಇದ್ದೀನಿ. ಆ ರೀತಿ ಮಾಡಿಕೊಂಡ್ರೆ ಹೇಗೋ ಬೇಗ ಆಗುತ್ತೆ, ಒಂದೇ ಕೆಲಸ ಮಾಡ್ಕೊಂಡು ನಿಂತ್ಕೊಂಡ್ರೆ ಆಗೋದಿಲ್ಲ. ಸೊ ಬೇಯಕ್ಕೆ ಇಟ್ಬಿಟ್ಟು ಇನ್ನೊಂದು ಕಡೆ ಬೆಲ್ಲನ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ ಪೊಂಗಲ್ ರೆಡಿ ಮಾಡ್ಕೊಳ್ಳೋದಕ್ಕೆ. ಬೇಯಿಸೋದನ್ನೆಲ್ಲ ಮಾಡಿಟ್ಕೊಂಡು ಹಾಗೆ ಈ ರೀತಿ ಬೆಲ್ಲ ಎಲ್ಲ ಕರಗಿಸಿಟ್ಕೊಂಡ್ರೆ ಇನ್ನು ಖಾರ ಪೊಂಗಲ್ಗೆ ಒಗ್ಗರಣೆ ಒಂದು ಹಾಕಿ ರೆಡಿ ಮಾಡ್ಕೋಬೋದು. ಅದ್ರ ಜೊತೆಗೆ ಕಡಲೆಕಾಯಿ ಬೀಜ ಎಲ್ಲ ಬೆಂದಮೇಲೆ ಮತ್ತೆ ಇದಕ್ಕೇನೆ ಅಕ್ಕಿ ಎಲ್ಲ ನೆನೆಸಿದ್ದೀನಲ್ವ, ಸೊ ಅಕ್ಕಿ ಹೆಸರು ಬೇಳೆ ಎಲ್ಲ ಹಾಕಿ ಇನ್ನೊಂದು ವಿಷಲ್ ಕೂಗಿಸ್ಕೊಂಡ್ರೆ ಸೊ ಪೊಂಗಲ್ ಕೂಡ ರೆಡಿ ಆಗಿಬಿಡುತ್ತೆ ಅಂತ ಫಸ್ಟ್ ಅದಕ್ಕೇ ಬೇಯೋದಕ್ಕೆಲ್ಲ ಇಡ್ತಾ ಇದ್ದೀನಿ. ಅದೆಲ್ಲ ಇಟ್ಟಾದಮೇಲೆ ದೇವ್ರ ಮನೆಗೆ ಹೋಗಿ ಹಾಗೆಯೇ ದೇವ್ರಿಗೆಲ್ಲ ಹೂವು ಮುಡಿಸಿ ಎಲ್ಲ ರೆಡಿ ಮಾಡಿಕೊಂಡೆ. ಕಡಲೆಕಾಯಿ ಬೀಜ ಹಾಗೆ ಗೆಣಸೆಲ್ಲ ಒಂದೆರಡು ವಿಷಲ್ ತೊಗೊಂಡು ಬೆಂದಿರೋಂಥದ್ದನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಜಾಲರಿಗೆ ಹಾಕ್ಕೊಂಡೆ. ಹಾಗೆ ಇನ್ನೊಂದು ಕಡೆ ಮತ್ತೆ ಅದೇ ಕುಕ್ಕರ್ಗೆ ಒಂದು ಸತಿ ವಾಶ್ ಮಾಡಿಬಿಟ್ಟು ನೆನೆಸಿಟ್ಟಿರುವಂಥ ಅಕ್ಕಿ ಹಾಗೆ ಅದಕ್ಕೆ ಎಷ್ಟು ಅಕ್ಕಿ ತೊಗೊಂಡಿರ್ತೀವಿ ಅದು ಅರ್ಧ ಭಾಗದಷ್ಟು ಹೆಸರು ಬೇಳೆ ಹಾಕಿ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಉಪ್ಪು ಹಾಕ್ದಲೇ ವಿಜಿಲ್ಗೆ ಅಂತ ಅಂದ್ಬಿಟ್ಟು ಮತ್ತೆ ಇಟ್ಟೆ. ಬೇರೆ ಹಬ್ಬಗಳ ಥರ ಈ ಹಬ್ಬಕ್ಕೇನು ಬೇಗನೆ ಎದ್ದು ಎಲ್ಲದನ್ನು ಮಾಡಬೇಕು ಅನ್ನೋದು ಪ್ರಿಪ್ರೇಷನ್ಸ್ ಕಮ್ಮಿ ಈ ಹಬ್ಬಕ್ಕೆ. ಈ ಶ್ರಾವಣ ಮಾಸ ಸ್ಟಾರ್ಟ್ ಆಗಿ ಬರುವಂಥ ಹಬ್ಬಗಳೆಲ್ಲ ಅಂದರೆ ಗೌರಿ ಗಣೇಶ ಆಗಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಮಹಾಲಯ ಅಮಾವಾಸ್ಯೆ ಆಗಿರ್ಬೋದು, ಇಂಥದಕ್ಕೆಲ್ಲ ಎಷ್ಟು ಪ್ರಿಪ್ರೇಷನ್ಗಳು ಮಾಡ್ಕೋಬೇಕಾಗತ್ತೆ. ಬಟ್ ಇಯರ್ ಸ್ಟಾರ್ಟಿಂಗಲ್ಲಿ ಬರುವಂಥ ಹಬ್ಬಗಳಿಗೆ ಅಷ್ಟು ನಾವೇನು ಪ್ರಿಪ್ರೇಷನ್ಸ್ ಅಷ್ಟೊಂದು ಇರೋದಿಲ್ಲ. ಸೊ ಸಿಹಿ ಪೊಂಗಲ್ ಖಾರ ಪೊಂಗಲ್ ಮಾಡಿ ಎಳ್ಳು ಬೆಲ್ಲ ಇಟ್ಟು ಮಾ ಪೂಜೆ ಮಾಡಿದ್ರೆ ಮುಗೀತು. ಈ ಸತಿ ಎಳ್ಳು ಬೆಲ್ಲ ನಾನೇನು ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ, ಅಮ್ಮ ಮನೆಯಲ್ಲೇ ಮಾಡಿಕೊಟ್ರು. ಹಾಗೆ ಒಂದು ಕಡೆ ಅನ್ನಕ್ಕೆ ಇಟ್ಬಿಟ್ಟು ಇನ್ನೊಂದು ಕಡೆ ಪೊಂಗಲ್ ಕೂಡ ಮಾಡಿಕೊಂಡೆ. ಸಿಹಿ ಪೊಂಗಲ್ಗೆ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಹಾಕಿ ಫ್ರೈ ಮಾಡಿಕೊಂಡು. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತಂದರೆ ಫಸ್ಟು ಬೆಲ್ಲ ಎಲ್ಲ ಕಾಯ್ದಕ್ಕೆ ಇಡ್ತೀನಿ, ಅಂದರೆ ಬೆಲ್ಲ ಕರಗಿ ಅದನ್ನ ಫಿಲ್ಟರ್ ಮಾಡ್ಕೋಬೇಕಲ್ವ, ಹಾಗಾಗಿ ನೆಕ್ಸ್ಟ್ ಈ ರೀತಿ ತುಪ್ಪದ ಒಗ್ಗರಣೆ ಮಾಡ್ಕೊಳ್ತೀನಿ. ಅಂದರೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹುರ್ಕೊಂಡು ಫ್ರೈ ಮಾಡಿಕೊಂಡು ಅದಕ್ಕೇ ಸ್ವಲ್ಪ ಕೊಬ್ಬರಿ ತುರಿ ಹಾಗೆ ಏಲಕ್ಕಿ ಪುಡಿ, ಅದಾದಮೇಲೆ ಕರಗಿಸಿಟ್ಕೊಂಡಿರೋವಂಥ ಬೆಲ್ಲನ ಫಿಲ್ಟರ್ ಮಾಡಿ ಹಾಕ್ಕೊಂಡು ಅನ್ನ ಎಲ್ಲ ರೆಡಿಯಾಗಿರುತ್ತಲ್ಲ ಅದನ್ನು ಎಷ್ಟು ಬೇಕೋ ಅಷ್ಟು ಸಿಹಿ ಪೊಂಗಲ್ಗೆ ಹಾಕ್ಕೊಂಡು ಇನ್ನು ಮಿಕ್ಕಿದ್ದನ್ನು ಖಾರ ಪೊಂಗಲ್ ಮಾಡ್ಕೊತೀನಿ. ನಮ್ಮನೇಲಿ ಸಿಹಿ ಪೊಂಗಲ್ ತಿನ್ನೋದು ಕಮ್ಮಿ, ಅಂದರೆ ನನ್ನ ಮಗನಿಗೆ ಅಷ್ಟಿಷ್ಟ ಆಗಲ್ಲ, ನಾವಿಬ್ಬರೇ ತಿನ್ನೋದು. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನೇ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ನೈವೇದ್ಯಕ್ಕೆ ಹಾಗೆ ನಮಗೆ ಟಿಫನ್ಗಾಗುವಷ್ಟು ಮಾಡಿದೆ. ಮಾಡಿರೋದನ್ನು ಫಸ್ಟ್ ನಾನು ಟೇಸ್ಟ್ ಮಾಡೋದಕ್ಕೆ ಹೋಗಲ್ಲ, ದೇವ್ರ ನೈವೇದ್ಯ ಆದಮೇಲೆ ಆಮೇಲೆ ಟಿಫನ್ ಮಾಡೋವಾಗಲೇ ಟೇಸ್ಟ್ ಮಾಡೋದು. ಓಕೆ, ಸಿಹಿ ಪೊಂಗಲ್ಗೆ ನಾನು ಹೇಳ್ದಾಗೆ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಹುರ್ಕೊಂಡು ಬೆಲ್ಲದ ನೀರನ್ನ ಹಾಕಿ ಹಾಗೆಯೇ ಏಲಕ್ಕಿ ಪುಡಿ ಮತ್ತು ಕೊಬ್ಬರಿ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಅನ್ನ ಆಗಿದ ತಕ್ಷಣ ಅದಕ್ಕೆ ಮಿಕ್ಸ್ ಮಾಡೋದಷ್ಟೇ. ಇನ್ನು ಇನ್ನೊಂದು ಕಡೆ ಖಾರ ಪೊಂಗಲ್ಗೆ ಎಲ್ಲದನ್ನು ಕೂಡ ಹಚ್ಚಿಟ್ಕೊಂಡಿದ್ದೆ. ಸೊ ಇದಕ್ಕೂ ಅಷ್ಟೇ ಸಪ್ರೇಟಾಗಿ ಮತ್ತೆ ಇನ್ನೊಂದು ಪಾತ್ರೆ ತೊಗೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಎಣ್ಣೆ ಹಾಕಿ, ಅಂದರೆ ಖಾರ ಪೊಂಗಲ್ಗೆ ಒಂದು ಸ್ವಲ್ಪ ಏನಪ್ಪ ಅಂದರೆ ಸ್ವಲ್ಪ ಎಣ್ಣೆ ಮುಂದಾಗಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆಯೇ ತುಂಬ ಅಂಟಿಸಲ್ಲ ಬಾಯಿಗೆ. ಕಾದಿರುವಂಥ ಎಣ್ಣೆಗೆ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಸಿಡಿದ ನಂತರ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಅದನ್ನು ಕೂಡ ಸಿಡಿಯೋವರೆಗೂ ಇದ್ದು, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಗೆ ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಹಾಕೋಬೇಕು. ಸೊ ನಾನು ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ ತಕ್ಷಣ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ, ಯಾಕಂದರೆ ಸುತ್ತ ಎಗರುತ್ತೆ ಹಾಗಾಗಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಗೆಯೇ ಕರಿಬೇವಿನ ಸೊಪ್ಪು ಮತ್ತು ಇದಕ್ಕೆ ಶುಂಠಿ ತುರಿ ಕೂಡ ಹಾಕೋಬೇಕು, ಬಟ್ ಅದು ಸ್ಕಿಪ್ ಆಗಿದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಇದಿಷ್ಟು ಆದಮೇಲೆ ಒಂದು ಸ್ಪೆಷಲಾಗಿ ಇಂಗ್ರೀಡಿಯೆಂಟ್ ಅಂದರೆ ಮೆಣಸು ಪುಡಿ. ಸೊ ಮೆಣಸನ್ನು ಹಾಗೆ ಹಾಕ್ಕೊಳ್ಳೋದ್ರಿಂದ ಈ ರೀತಿ ಮೆಣಸು ಪುಡಿನ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಖಾರಕ್ಕೆ ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿರ್ತೀವಲ್ಲ ಹಾಗಾಗಿ. ಸೊ ಇದಕ್ಕೇನು ಈರುಳ್ಳಿ ಹಾಕುವಂಥ ನೆಸೆಸಿಟಿ ಏನಿಲ್ಲ, ಹೀಗೆ ಮಾಡಿ ನೋಡಿ ಪೊಂಗಲ್ ತುಂಬ ಚೆನ್ನಾಗಾಗತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಕೊಬ್ಬರಿ ತುರಿನ ಉಳಿಸ್ಕೊಂಡಿದ್ದೆ ಸಿಹಿ ಪೊಂಗಲ್ಗೆ ಹಾಕ್ಬಿಟ್ಟು ಅದನ್ನು ಕೂಡ ಹಾಕಿ, ಇದಕ್ಕೆ ಇವಾಗ ಸ್ಪೆಷಲ್ ಇಂಗ್ರೀಡಿಯೆಂಟ್ ಅಂತ ಅಂದರೆ ಹಿತ್ಕಿದ ಬೇಳೆ. ಸೊ ಇದನ್ನು ಹಾಕಿ ಮಾಡ್ತಾಯಿದ್ದೀನಿ ಪೊಂಗಲ್ಲು. ತುಂಬ ಚೆನ್ನಾಗಾಗಿತ್ತು ಆ್ಯಕ್ಚುಲಿ, ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗುತ್ತೆ, ಇದನ್ನೇನು ಎಕ್ಸ್ಟ್ರಾ ನಾವು ಬೇಯಿಸಿ ಹಾಕೋಬೇಕು ಅನ್ನೋದೇನಿಲ್ಲ. ಈ ರೀತಿ ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಉಪ್ಪೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಅದು ಬೆಂದ ತಕ್ಷಣವೇ ಮಾಡಿಟ್ಕೊಂಡಿರೋ ಅಂಥ ಅನ್ನ ಏನಿರುತ್ತೆ ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸೊ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಅರ್ಧ ಹೋಳು ಅಥವಾ ಒಂದು ಹೋಳು ಹುಳಿ ನೋಡಿಕೊಂಡು ನಿಂಬೆಹಣ್ಣನ್ನು ಹಿಂಡೋದ್ರಿಂದ ಪೊಂಗಲ್ಗೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಸೊ ಈ ರೀತಿ ಪೊಂಗಲ್ ಟ್ರೈ ಮಾಡಿ ನೋಡಿ. ಒಂದು ಸ್ವಲ್ಪ ಗಟ್ಟಿ ಆಯಿತು ಅನ್ಸಿದ್ರೆ ಒಂದು ಸ್ವಲ್ಪ ಬಿಸಿ ನೀರನ್ನ ಕೂಡ ಹಾಕೋಬೋದು, ಕಾಯಿಸ್ಬಿಟ್ಟು ಸಪ್ರೇಟಾಗಿ. ಸೊ ಪೊಂಗಲ್ ಅಂತೂ ಟೇಸ್ಟ್ ತುಂಬಾ ಚೆನ್ನಾಗಾಗಿತ್ತು ನಮ್ಮ ಮನೇಲಿ. ಸೊ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು ನಮ್ಮ ಮನೇಲಿ ಕೂಡ. ಅದಾದಮೇಲೆ ಸಿ ಖಾರ ಪೊಂಗಲ್ ರೆಡಿ ಮಾಡ್ಕೊಂಡಿದ್ದ ತಕ್ಷಣ ಮತ್ತು ಸಿಹಿ ಪೊಂಗಲ್ಗೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಆಲ್ರೆಡಿ, ಬೆಲ್ಲದ ಪಾಕ ಎಲ್ಲ ಹಾಕಿ. ಸೊ ಅದಕ್ಕೆ ಮತ್ತೆ ಇವಾಗ ಅನ್ನ ಬೇಯಿಸಿಟ್ಕೊಂಡಿರೋಂಥ ಅನ್ನನ ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಸೊ ಸಿಹಿ ಪೊಂಗಲ್ ಕೂಡ ರೆಡಿ ಆಯಿತು. ಸೊ ಇದಿಷ್ಟನ್ನು ರೆಡಿ ಮಾಡ್ತಾ ಹಾಗೆಯೇ ದೇವ್ರ ಮನೇಲೂ ಕೂಡ ಎಲ್ಲದನ್ನು ಹೂವೆಲ್ಲ ಮುಡಿಸಿ ರೆಡಿ ಮಾಡ್ಕೊಂಡಿದ್ದೆ. ಸೊ ರೆಡಿಯಾಗಿದೆ, ನೋಡ್ತಿರ್ಬೋದು ಸಿಹಿ ಪೊಂಗಲ್ಲು. ಒಂದು ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ಉಳಿಸ್ಕೊಂಡಿದ್ದೆ, ಅಂದರೆ ಎತ್ತಿಟ್ಕೊಂಡಿದ್ದೆ. ಅದನ್ನು ಪೊಂಗಲ್ ದೇವ್ರ ನೈವೇದ್ಯಕ್ಕೆ ಒಂದು ಸಪ್ರೇಟಾಗಿ ಕಪ್ಪಿಗೆ ಹಾಕಿ ಅದ್ರ ಮೇಲ್ಗಡೆ ಜಸ್ಟ್ ಒಂದು ಗಾರ್ನಿಷಿಂಗ್ ಅಂತ ಹೇಳಿ ಗೋಡಂಬಿ ದ್ರಾಕ್ಷಿನ ಹಾಕಿ ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ. ಸೊ ಇದಿಷ್ಟು ಕೆಲಸ ಮುಗೀತು, ಅಡುಗೆ ಮನೆ ಕೆಲಸ. ಇನ್ನು ದೇವ್ರ ಪೂಜೆ ಮಾಡೋದೊಂದು ಬಾಕಿ. ಸೊ ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ದೀಪ ಹಚ್ಚಿ ದೇವ್ರದೆಲ್ಲ ಪೂಜೆ ಮುಗಿಸ್ಕೊಂಡೆ.
ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ನಮ್ಮ ಮನೆ ದೇವ್ರ ಮನೆ ನೋಡ್ತಿರ್ಬೋದು, ಏನೋ ಒಂಥರ ಸ್ಪೆಷಲ್ ಲುಕ್ ಬಂದಂಗಿತ್ತು. ಯಾಕೆ ಅಂತಂದರೆ ಕಬ್ಬು ತರಕ್ಕೆ ಹೋದಾಗ ಯೂಶಲಿ ಅದು ಮುಂದೆಗಡೆ ಕಬ್ಬಿನ ಜಲೆ ಮುಂದೆಗಡೆ ಒಂದು ಹಸಿರು ಕಲರ್ದು ಏನಿರುತ್ತೆ ಅದನ್ನ ಕಟ್ ಮಾಡಿ ಹಾಕಿ ಹಾಕಿರ್ತಾರೆ. ಬಟ್ ನಾನು ಅದನ್ನು ತಂದು ದೇವ್ರ ಮನೇಲಿ ಇಡೋಣ ಅಂತಲೇ ತಂದಿದ್ದೆ. ಸೊ ನೀಟಾಗಿ ತೊಳೆದ್ಬಿಟ್ಟು ಇಟ್ಟಿದ್ದೆ. ಅದೊಂಥರ ಸ್ಪೆಷಲ್ ಲುಕ್ ಕೊಡ್ತಿತ್ತು. ದೇವ್ರ ಮನೆ ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಹೂವೆಲ್ಲ ಪೋಣ್ಸ್ ಹಾಕಿರೋದ್ರಿಂದ ಏನೋ ಒಂಥರ ಒಂದೊಳ್ಳೆ ಲುಕ್ ಅಂತಲೇ ಹೇಳ್ಬೋದು. ನೋಡೋಣ ನೋಡೋಣ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಹೊಸ್ಲಿಗೂ ಕೂಡ ಈ ರೀತಿ ರಂಗೋಲೆಲ್ಲ ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಫೈನಲಿ ಮಾಡಿಟ್ಕೊಂಡಿರುವಂಥ ನೈವೇದ್ಯನೆಲ್ಲ ಇಟ್ಟು ಎಳ್ಳು ಬೆಲ್ಲ ಎಲ್ಲ ಇಟ್ಟು ಪೂಜೆ ಮಾಡಿದ್ಮೇಲೆ ಆಲ್ಮೋಸ್ಟ್ ಹಬ್ಬ ಮುಗ್ದಾಗೆ ಇನ್ನು ಎಳ್ಳು ಬೆಲ್ಲ ಎಲ್ಲ ತಿಂದ್ವಿ.
ಎಲ್ಲ ತಿಂದು ಮಾತಾಡಿ ಬಾ ನಿಂಗು.
ಮತ್ತೆಷ್ಟು ಕೊಡ್ಬೇಕಾ? ಒಂದು ಐದು ಲಕ್ಷ ಕೊಡೋಣ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು.
ಏನಕ್ಕೆ ಇವಾಗ ಐದು ಲಕ್ಷ ಕೊಡೋದು? ಶೆಡ್ಡಲ್ಲಿ ಹಾಕ್ಬಿಟ್ಟು ನಾಲ್ಕು ಗುಮ್ಮದ್ರೆ ಎಲ್ಲ ಅವನೇ ಬಾಯ್ ಬಿಡ್ತಾನೋ. ಏನ್?
ಸೊ ಇನ್ನು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಟಿಫನ್ ಮಾಡೋಣ ಅಂತ ಮಾಡಿಟ್ಟಿರುವಂಥ ಪೊಂಗಲ್, ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್. ಪೊಂಗಲ್ಗೆ ಮೊಸರು ಬಜ್ಜಿ ಕೂಡ ಮಾಡಿದ್ದೆ. ಸೊ ನಮಗೆ ಚಟ್ನಿಗಿಂತ ಮೊಸರು ಬಜ್ಜಿ ಅಂದರೆ ತುಂಬ ಇಷ್ಟ ಆಗುತ್ತೆ. ನಾವು ಯೂಶ್ವಲಿ ಮೊಸರು ಬಜ್ಜಿ ಜೊತೆಗೆ ತಿನ್ನೋದು ಪೊಂಗಲ್ನ. ಹಾಗೆ ಸಿಹಿ ಪೊಂಗಲ್ ಕೂಡ ಅಷ್ಟೇ. ಸೊ ನೋಡ್ತಿರ್ಬೋದು, ಕನ್ಸಿಸ್ಟೆನ್ಸಿ ಎಲ್ಲ ಕರೆಕ್ಟಾಗಿತ್ತು, ಚೆನ್ನಾಗೂ ಇತ್ತು ಸಿಹಿ ಪೊಂಗಲ್ ತಿನ್ನೋದಕ್ಕೆ. ಹಾಗೆ ಖಾರ ಪೊಂಗಲ್ ಕೂಡ ಅಷ್ಟೇ. ಇದಕ್ಕಿದ್ದ ಬೇಳೆ ಹಾಕಿರೋದೇನೋ ಒಂಥರ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಸೊ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇನ್ನು ಟಿಫನ್ ಮಾಡಿಕೊಂಡು ನಮ್ಮ ಅಮ್ಮನ ಮನೆಗೆ ಹೋಗಬೇಕಾಗಿತ್ತು, ಯಾಕಂದರೆ ಅಲ್ಲಿ ಹಬ್ಬಕ್ಕೆ ಕರ್ದಿರೋದ್ರಿಂದ ಇನ್ನೂ ಬಂದಿಲ್ಲ ಅಂತ ಆಗಲೇ ಫೋನ್ ಮಾಡಿದರು. ಸೊ ಟಿಫನ್ ಮಾಡಿ ಎಲ್ಲ ವಾಶ್ ಮಾಡಿಟ್ಬಿಟ್ಟು ಅಮ್ಮನ ಮನೆ ಹತ್ರ ಹೊರಟೆ.
ಯಾರು ಡ್ರೆಸ್ ಮಾಡಿದ್ ನಿನ್ನ? ಹಾಂ ಅಮ್ಮ ತೋರ್ಸು ಬ್ಯಾಂಗಲ್ಸ್, ತೋರ್ಸು ತೋರ್ಸು ಬ್ಯಾಂಗಲ್ಸ್ ತೋರ್ಸು. ಹಿಂಗನ್ನು, ಎರಡು ಕೈ ಹಿಂಗನ್ನು ಅನ್ನು. ಅಯ್ಯ ಸೂಪರ್.
ಕೆಲಸ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆ ಹತ್ರ ಬಂದೆ. ಅಲ್ಲಿ ರಂಗೋಲಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅಶ್ವಿನಿ ಫಸ್ಟ್ ಟೈಮ್ ಬಿಟ್ಟಿರೋದಂತೆ ಈ ರೀತಿ, ಅವಳು ಫಸ್ಟ್ ಟೈಮೇ ಬಿಟ್ಟಿರೋದು. ಚೆನ್ನಾಗಿ ಕಾಣಿಸ್ತಿತ್ತು ಆ ಕಲರ್ ಕಾಂಬಿನೇಷನ್ ಹಾಗೆ ರಂಗೋಲಿ ಎಲ್ಲ. ಸೊ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನು ನಮ್ಮ ಚಿಕ್ಕಮ್ಮ ಮನೆ ಹತ್ರನೂ ತುಂಬ ದೊಡ್ಡದಾಗಿ ಅವರು ಕೂಡ ಚೆನ್ನಾಗಿ ಬಿಟ್ಟಿದ್ರು. ಸೊ ಇನ್ನು ಅಮ್ಮನ ಮನೆ ಹತ್ರ ಬಂದೆ.
ತುಂಬ ಚಿಕ್ಕದಾಗಿ ಹಾಕ್ಬಿಟ್ಟಿದ್ಯಾ ರಂಗೋಲಿನ? ತುಂಬ ಚಿಕ್ಕದಾಗಿ ಹಾಕ್ಬಿಟ್ಟಿದ್ಯಾ ರಂಗೋಲಿನ ಪಕ್ಕದಲ್ಲಿ? ಹಾಂ, ರಂಗೋಲಿ ಕಾಂಪಿಟೇಷನ್ನಲ್ಲೂ ಹಂಗೆ ಹಾಕಲಿಲ್ಲ,
ಓ ಹೌದಲ್ವಾ?
ಚೆನ್ನಾಗಿ ಹಾಕಿದ್ದೆ.
Happy Makara Sankranti.
Thank you, same to you.
Happy Sankranti Geetanjali.
Thank you, same to you. ಎಲ್ಲ ಒಂದೇ ಕಾಂಬಿನೇಷನ್ ಹಾಕೊಂಡ್ಬಿಟ್ಟಿದ್ದೀರಾ, ಎಲ್ಲೋ ಎಲ್ಲೋ.
ಹ್ಞೂ, ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ, ವಿಶೇಷವಾಗಿ ಎಲ್ಲ ಸೂರ್ಯನ ಕಿರಣ ನಮ್ಮ ಮೇಲೆ ಬೀಳಲಿ, ನಾವೆಲ್ಲ
ಸೂರ್ಯನ ಕಿರಣ ವಿಶೇಷವಾಗಿ ಬೀಳಲಿ ಅಂತ.
ನಾವು ಹಿಂಗೆ
ಆರೋಗ್ಯವಾಗಿರೋಣ ಅಂತ ಹೇಳಿ ಹಾಕೊಂಡಿದ್ದೀವಿ.
ಇಲ್ಲೋಡ ಹೇಗಿದೆ ಇದು, you golden universe ಕೇಳ್ಕೊಬೇಕಂತಲ್ಲ, ಏನಪ್ಪ ಅದು?
ಏನಂತ?
ಯೂನಿವರ್ಸ್ನ ಕೇಳ್ಕೊಬೇಕಂತೆ, ನಾವು ಚೆನ್ನಾಗಿರ್ತೀವಿ, ನಾವು ಚೆನ್ನಾಗಿದ್ದೀವಿ.
ಒಳ್ಳೇದಾಗಲಿ ಅಂತ ಮ್ಯಾನಿಫೆಸ್ಟ್ ಮಾಡಬೇಕು.
ಹ್ಞೂ,
ಹ್ಞೂ
Golden sunrise, golden sunrise, golden sunrise ಅಂತ ಹೇಳ್ಬೇಕಂತ.
ಹಾಂ, ಹೌದಾ?
ಹ್ಮ್ ನಾನು ಹೇಳ್ತಿರೋದು ಅದಕ್ಕೆ ಗೋಲ್ಡನ್
ಯಾರು ಹೇಳಿದ್ದು?
ನಾವು ಆದಿತ್ಯ ದೇವೋ ಭವ, ಆದಿತ್ಯ ದೇವೋ ಭವ, ಆದಿತ್ಯ ದೇವೋ ಭವ ಅಂತ.
ಸನ್ರೈಸು ಅಲ್ಲಲ್ಲ, ಈ ಅದಕ್ಕೆ ಗೋಲ್ಡನ್ ಸನ್ರೈಸ್ ಹಾಕೊಂಡಿರೋದು.
ಓಕೆ ಓಕೆ.
ನೋಡು, ಅವರು ಅಷ್ಟೇ ನೋಡು, ಗೋಲ್ಡನ್ ಸನ್ರೈಸ್ ಹಾಕೊಂಡಿದ್ದಾರೆ.
ಏನದು?
Presentation, happy Makara Sankranti presentation for you, take.
Wow, ಚೆನ್ನಾಗಿದೆ. ಯಾರ್ದಿದು?
ಆ್ಯಂಟಿದು ಹೇಗಿದೆ? ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ. ಗೋಲ್ಡ್. ಸೊ ಇದು ಹಾರ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ಲಕ್ಷ್ಮೀ ಇದು ಪೆಂಡೆಂಟ್ ಹಾಗೆ ಪರ್ಲ್ ಮತ್ತು ರೂಬಿ ಕ್ರಿಸ್ಟಲ್ ಸ್ಟೋನ್ಸಿಂದ ಮಾಡಿರೋದು. ಅದು ನಮ್ಮ ಚಿಕ್ಕಮ್ಮ ತಗೊಂಡಿದ್ರು. ಸೊ ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ತುಂಬ ಚೆನ್ನಾಗಿದೆ ಅದು. ಆ್ಯಕ್ಚುಲಿ ನೋಡೋದಕ್ಕೆ ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಕ್ರೇಪ್ ಸ್ಯಾರೀಸ್ಗೆಲ್ಲ ಅಂತ ಅನ್ನಿಸ್ತು.
ಚೆನ್ನಾಗಿದೆ ಅಲ್ವಾ?
ಹ್ಞೂ
ನಿನಗೊಂದು ಮಾಡಿಸ್ಕೊಂತೀಯಾ?
ಹ್ಞೂ ಮಾಡಿಸ್ಕೊಟ್ರೆ ಮಾಡಿಸ್ಕೊಂತೀನಿ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸ್ಟೋನ್ಸ್.
ಮೂಲೆ ಒಂಚೂರು ಹಿಂಗಂದರೆ ಆ ಮುಂದೆ ಅಳಿಸೋಗ್ಬಿಟ್ಟೈತೆ ಒಂಚೂರು.
ಈ ಸ್ಟೋನ್ಸ್ ಚೆನ್ನಾಗಿ ಕಾಣಿಸ್ತಿದೆ ರೂಬಿದು.
ಹ್ಞೂ
ಇದಕ್ಕೂ ಇದಕ್ಕೂ ಮ್ಯಾಚಿಂಗ್ ಚೆನ್ನಾಗಿದೆ.
ದೇವ್ರ ಮನೆ.
ಆ ಹಾರ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಯಾವುದೇ ಸ್ಯಾರೀಸ್ಗಾದ್ರೂ ವೇರ್ ಮಾಡೋದಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಅದೊಂದು ಸಿಂಗಲಾಗಿ ವೇರ್ ಮಾಡಿದ್ರೆ ಸಾಕು. ಸೊ ರೂಬಿ ಸ್ಟೋನ್ಸೇ ತುಂಬ ಅಟ್ರಾಕ್ಷನ್ ಇದ್ದಿದ್ದು. ಹಾಗೇ ನಾನು ನಮ್ಮ ಮನೆ ದೇವ್ರ ಮನೆ ನೋಡ್ತಿರ್ಬೋದು, ಚೆನ್ನಾಗಿ ಅಲಂಕಾರ ಮಾಡಿ ಅವರು ಕೂಡ ಕಬ್ಬು ಹಾಗೆ ಕಬ್ಬಿನ ಜಲ್ಲೆ ಏನು ಬರುತ್ತೆ ಅದೆಲ್ಲ ಇಟ್ಟು ಪೂಜೆ ಮಾಡಿದರು. ಹಬ್ಬದ ಟೈಮಲ್ಲಿ ದೇವ್ರ ಮನೆ ನೋಡೋದಕ್ಕೆ ಏನೋ ಒಂಥರ ಕಳೆಯಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಲಂಕಾರ ಮಾಡಿರೋದಕ್ಕೆ. ಇನ್ನು ಇದು ನೋಡಿ, ನಮ್ಮ ಚಿಕ್ಕಮ್ಮನ ಮನೆ ಮುಂದೆ ಬಿಟ್ಟಿರುವಂಥ ರಂಗೋಲಿ ಎಷ್ಟು ಪೇಷನ್ಸಿಂದ ಬಿಟ್ಟಿರಬೇಕು. ಹತ್ತತ್ರ ಎರಡೂವರೆ ಅವರೇನೋ ಆಗಿದೆ ಅವ್ರು ರಂಗೋಲಿ ಬಿಡೋದು, ಅವರೊಬ್ಬರೇ ಬಿಟ್ಟಿರೋದು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು.
ಹಾಂ, two hours ಅಪ್ಪ, ಎಷ್ಟು ಗಂಟೆಯಿಂದ ಬಿಟ್ಟೆ?
two hours, five to six thirty, one and half hours.
ಹ್ಞೂ, ಚೆನ್ನಾಗಿದೆ, ನೈಸ್.
ನನ್ನ ಕಪ್ ಚೆನ್ನಾಗಿದೆ ಅಲ್ಲ?
ನೀನು ಮಾತ್ರ ಬಿಟ್ಟಾ?
ಹಾಂ, ಹ್ಞೂ, ಇದು ಅದು ಬತ್ತುತ್ತಾನೆ.
ನೀನು ಮಾತ್ರ ಬಿಟ್ಟಾ?
ಏನು ಮಾಡ್ತಾ ಇದ್ದೀರಾ? ಚೆನ್ನಾಗಿ ಕಾಣಿಸ್ತಾ ಇದೆ.
ಕುಮಾರಣ್ಣ, ನಾನ್ ಕುಮಾರಣ್ಣ ನೋಡ್ಬಿಟ್ಟು ಸಖತ್ತು ನನ್ ನನಗೆ ಎಮೋಷನ್ ಆಗ್ಬಿಟ್ಟೆ ನಾನು ಕಣ.
ಹಾಯ್ ಮಾಡು ದೊಡ್ಡಮ್ಮನಿಗೆ, ಹಾಯ್ ಹಾಯ್ ಅನ್ನು.
ಸತ್ಯವಾಗ್ಲೂ ನೀನು ಬಾಳೆಯವರಲ್ವಣ, ನೀನ್ ನೋಡು ಸತ್ ಸಖತ್ತು ನನಗೆ ಒಂದೊಂದ್ಸತಿ ಮನಿಗೂ ಅಭಿಮಾನಿಗೂ ಏನ್ ವ್ಯತ್ಯಾಸ ಗೊತ್ತಾ?
ಯೋಗೇಶ್ವರ ಹೊಲ್ದಿರೋದಾ? ಚೆನ್ನಾಗಿ ಹೊಲ್ದವಳೆ.
ಮನಿ ಇವತ್ತು ಬರ್ತದೆ, ನಾಳೆ ಹೋಯ್ತದೆ. ಆದ್ರೆ ಅಭಿಮಾನಿ ಒಂದ್ಸಲಿ ಬಂದ್ರೆ ಯಾವತ್ತು ಹೋಗಲ್ಲ.
ಸೊ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿ ಅಲ್ಲೂ ರಂಗೋಲಿ ಎಲ್ಲ ವೀಡಿಯೋ ಮಾಡಿಕೊಂಡು, ಹಾಗೆ ಅವ್ರ ಮನೆ ದೇವ್ರ ಮನೆಯೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ಜಸ್ಟ್ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು, ನನ್ನ ತಂಗಿ ಮಗಳು ಯಶಿಕಾ ಅಂತ ಅವಳನ್ನ ರೇಗಿಸ್ಕೊಂಡು ಆಮೇಲೆ ಮನೆಗೆ ಬಂದೆ. ಅಮ್ಮನ ಮನೆ ಹತ್ರ ಎಲ್ಲ ಬಂದು ಅಡುಗೆ ಎಲ್ಲ ಮಾಡಿದ್ವಿ ಎಲ್ಲ ಸೇರಿಕೊಂಡು. ಸೊ ಶಾವಿಗೆ ಸ್ಪೆಷಲ್ಲು, ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ತುಂಬಾ ಚೆನ್ನಾಗಿತ್ತು. ಹಾಗೆ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಗೊಜ್ಜು, ಹಬ್ಬದ ಸ್ಪೆಷಲ್ ಅಡುಗೆಗಳೆಲ್ಲ ರೆಡಿಯಾಗಿತ್ತು. ಇದ್ರ ಜೊತೆಗೆ ವಾಂಗಿಬಾತ್, ಸೊ ಎಲ್ಲ ಸೇರಿಕೊಂಡು ಒಟ್ಟಿಗೆ ಊಟ ಮಾಡಿದ್ವಿ. ಬಿಸಿ ಬಿಸಿ ಊಟ ತುಂಬ ಚೆನ್ನಾಗಿತ್ತು. ಸೊ ಈ ರೀತಿ ನಮ್ಮನೆ ಸಂಕ್ರಾಂತಿ ಹಬ್ಬ, ಅಂದರೆ ಹಬ್ಬದ ಅಡುಗೆಗಳು ಈ ರೀತಿ ಇತ್ತು. ಕಾಳುಗಳು ಚೆನ್ನಾಗಿದೆಯಾ? ಸಂಕ್ರಾಂತಿ ಹಬ್ಬ ಗುರುವಾರ ದಿವಸನೇ ಬಂದಿರೋದ್ರಿಂದ ಮಠಕ್ಕೆ ಹೋಗ್ಬಿಟ್ಟು ಬರೋಣ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಅಂತ, ನಮ್ಮನೆ ಹತ್ರನೇ ಇರೋವಂಥ ಮಠಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ನಾನು ನನ್ನ ಮಗ ಇಬ್ಬರೂ. ಅಲ್ಲಿ ಹೋದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಹೇಗೋ ದರ್ಶನ ಮಾಡಿಕೊಂಡು ಇನ್ನು ತುಪ್ಪದ ದೀಪ ಬೆಳಗೋಣ ಅಂತ ಅಲ್ಲೇ ಸಿಗುತ್ತೆ. ಸೊ ಅದನ್ನು ಬೆಳಗಿ ಪ್ರಾರ್ಥನೆ ಮಾಡ್ಕೊಂಡು ಬಂದ್ವಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ. ರಾಘವೇಂದ್ರ ಸ್ವಾಮಿಗಳಿಗೆ ತುಪ್ಪದ ದೀಪ ಹಚ್ಬಿಟ್ಟು ನನ್ನ ಮಗನೂ ಅವನ ಕೈಲೂ ಬೆಳಗಿಸಿ ನಾನು ಬೆಳಗ್ಬಿಟ್ಟು ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಇದಿಷ್ಟು ಆಗಿತ್ತು ಸಂಕ್ರಾಂತಿ ಹಬ್ಬದ ದಿವಸದ ವ್ಲಾಗ್. ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ವಾಯ್ಸಲ್ಲಿ ವೇರಿಯೇಷನ್ ಇದೆ, ಸೊ don't mind ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, so meet in the next vlog. Until then, thanks for watching.